ನಮಸ್ತೆ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Sagar Update channel. ಇವತ್ತಿನ ವಿಡಿಯೋದಲ್ಲಿ ಯಾರೆಲ್ಲ ಅಂಗವಿಕಲರಿದ್ದೀರಾ ಅಂದರೆ, ಈಗ ಹುಡ್ತಾನೆ ಅಂಗವಿಕಲರಿರ್ತಾರೆ ಅಥವಾ ಅಪಘಾತದಿಂದ ಅಂಗವಿಕಲರಾಗಿರ್ತಾರೆ, ಅಂಥವ್ರಿಗೆ ಸರ್ಕಾರ ಪಿಂಚಣಿ ಅಮೌಂಟ್ನ ಪ್ರತಿ ತಿಂಗಳು 2000 ರೂಪಾಯಿ ನೀಡ್ತಿದೆ. ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣದ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ನೋಡ್ಕೋಬೋದು. ಅಂಗವಿಕಲತೆಯೊಂದಿಗೆ ಹುಟ್ಟಿದ ಮಗು ಅಥವಾ ಅಪಘಾತದಿಂದ ಅಂಗವಿಕಲತೆಗೆ ಉಂಟಾದ ವ್ಯಕ್ತಿಗಳು ಅಂದರೆ ಈ ಸರ್ಕಾರ ನೀಡ್ತಿರುವ ಪಿಂಚಣಿ ಅಮೌಂಟ್ನ ಪಡೆಯೋಕ್ಕೆ ಅರ್ಹರಾಗಿರ್ತಾರೆ. ಈಗ ಅವರ ವಾರ್ಷಿಕ ಆದಾಯ ಬಂದುಬಿಟ್ಟು ಅವರು ಗ್ರಾಮೀಣ ಪ್ರದೇಶದಲ್ಲಾದರೂ ಅಥವಾ ನಗರ ಪ್ರದೇಶದಲ್ಲಾದರೂ ವಾಸವಾಗಿರಲಿ, ಅವ್ರ ವಾರ್ಷಿಕ ಆದಾಯ 32,000ಕ್ಕಿಂತ ಕಡಿಮೆ ಇರಬೇಕು. ನಂತರ ನೋಡ್ಕೋಬೋದು, ಇಲ್ಲಿ ಅಂಗವಿಕಲರೆಂದರೆ ಯಾರ್ಯಾರು ಬರ್ತಾರೆ ಅಂತಂದರೆ ಇದರಲ್ಲಿ ಅಂಧತ್ವ ಅಂದರೆ ಈಗ ಕಣ್ಣು ಕಾಣಿಸ್ದೇ ಇರೋರು, ಮತ್ತು ಮಂದ ದೃಷ್ಟಿ ಅಂದರೆ ಸರಿಯಾಗಿ ದೃಷ್ಟಿ ಕಾಣಿಸ್ತಿರಲ್ಲ ಅವರು, ಮತ್ತು ಕುಷ್ಠರೋಗ ನಿವಾರಿತರಾದವರು, ನಂತರ ಶ್ರವಣ ದೋಷ ಉಳ್ಳವರು, ನಂತರ ಚಲನವಲನ ಅಂಗವಿಕಲತೆ ಇವರು ಬರ್ತಾರೆ, ಮತ್ತು ಬುದ್ಧಿಮಾಂದ್ಯತೆ ಇರುತ್ತಲ್ವ ಅವರು ಬರ್ತಾರೆ, ಮತ್ತು ಮಾನಸಿಕ ಅಸ್ವಸ್ಥತೆ ಇರುತ್ತಲ್ವ ಅವರು ಇದಕ್ಕೆ ಎಲಿಜಿಬಲ್ ಇರ್ತಾರೆ. ನಂತರ ಈ ಯೋಜನೆಗೆ ಸಲ್ಲಿಸಬೇಕಾದ ದಾಖಲಾತಿಗಳು ಯಾವ್ಯಾವು ಅಂತಂದರೆ, ಅಂಗವಿಕಲರು ಇರ್ತಾರಲ್ವ ಅವರು ಅರ್ಜಿನ ಸಲ್ಲಿಸಬೇಕಾದ್ರೆ ಯಾವೆಲ್ಲ ದಾಖಲಾತಿಗಳು ಬೇಕಾಗುತ್ತೆ ಅಂತಂದರೆ, ವಾಸಸ್ಥಳ ದೃಢೀಕರಣ ಪತ್ರ ಇರಬೇಕು, ಅವರು ಎಲ್ಲಿ ಜೀವನನ ನಡೆಸ್ತಿರ್ತಾರೆ. ನಂತರ ವೈದ್ಯಕೀಯ ಪ್ರಮಾಣ ಪತ್ರ ಇರಬೇಕು. ಈಗ ಡಾಕ್ಟ್ರಿಂದ ಒಂದು ನಾವು ಅಂಗವಿಕಲರಿದ್ದೀವಿ ಅಂತ ಒಂದು ವೈದ್ಯಕೀಯ ಪ್ರಮಾಣ ಪತ್ರನ ಅವರು ಪಡ್ಕೊಂಡಿರಬೇಕು. ಈ ಅರ್ಜಿನ ಸಲ್ಲಿಸಬೇಕು ಅಂತಂದರೆ ಅದು ಕಂಪಲ್ಸರಿ ಇರಲೇಬೇಕು. ನಂತರ ಬ್ಯಾಂಕ್ ಮತ್ತು ಅಂಚೆ ಖಾತೆ ವಿವರಗಳು ಅಂದರೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಮತ್ತು ಅಂಚೆ ಖಾತೆ ವಿವರಗಳು ಕಂಪಲ್ಸರಿ ಇರಲೇಬೇಕು. ನಂತರ ಆಧಾರ್ ಕಾರ್ಡ್ ಡೀಟೇಲ್ಸ್ ಇರಬೇಕು. ನಂತರ ನೋಡ್ಕೋಬೇಕು, ಈಗ ಪಿಂಚಣಿ ಅಮೌಂಟು ಎಷ್ಟು ನೀಡ್ತಿದೆ ಸರ್ಕಾರ ಅಂತಂದರೆ, ಶೇಕಡ 40ರಷ್ಟು ಹಾಗೂ ಅದಕ್ಕಿಂತ ಹೆಚ್ಚು ಅಂಗವೈಕಲ್ಯಯುಳ್ಳ ವ್ಯಕ್ತಿಗಳು ವೈದ್ಯಕೀಯ ಮಂಡಳಿಯಿಂದ ಪ್ರಮಾಣ ಪತ್ರ ಪಡೆದಿದ್ದರೆ, ಅಂದರೆ ಶೇಕಡ ಈಗ 40ರಷ್ಟು ಅಂಗವಿಕಲರಿರ್ತಾರೆ, ಅದರಿಂದ ವೈದ್ಯಕೀಯ ಮಂಡಳಿಯಿಂದ ಒಂದು ಪ್ರಮಾಣ ಪತ್ರ ಪಡೆದಿರ್ತಾರೆ 40% ಅಂಗವಿಕಲರಿರೋರು, ಅಂಥವ್ರಿಗೆ ಸರ್ಕಾರ ಪಿಂಚಣಿ ಅಮೌಂಟ್ನ 800 ರೂಪಾಯಿ ಪ್ರತಿ ತಿಂಗಳು ನೀಡುತ್ತೆ. ನಂತರ ಶೇಕಡ 75ರಷ್ಟು ಅದಕ್ಕಿಂತ ಹೆಚ್ಚು ಅಂಗವಿಕಲರಿದ್ದರೆ ವೈದ್ಯಕೀಯ ಮಂಡಳಿಯಿಂದ ಒಂದು ಪ್ರಮಾಣ ಪತ್ರ ಪಡೆದಿರಬೇಕಂತೆ. ಶೇಕಡ 75ರಷ್ಟು ಅಂಗವಿಕಲತೆ ಇದ್ದರೆ ಅಂಥವ್ರಿಗೆ ಸರ್ಕಾರ ಪ್ರತಿ ತಿಂಗಳು 1400 ರೂಪಾಯಿ ನೀಡುತ್ತೆ. ನಂತರ ಶೇಕಡ 75ರಷ್ಟು ಅದಕ್ಕಿಂತ ಹೆಚ್ಚಿನ ಮನೋವೈಕಲ್ಯತೆ ಉಳ್ಳ ವ್ಯಕ್ತಿಗಳು ವೈದ್ಯಕೀಯ ಮಂಡಳಿಯಿಂದ ಪ್ರಮಾಣ ಪತ್ರ ಪಡೆದಿದ್ದರೆ, ಅಂದರೆ ಅವರೇನಾದರೂ 75%ಕ್ಕಿಂತ ಜಾಸ್ತಿನೇ ಅವರು ಅಂಗವಿಕಲತೆ ಇದ್ದರು ಅಂತಂತಂದರೆ ಸರ್ಕಾರ ಅವರಿಗೆ ಪ್ರತಿ ತಿಂಗಳು 2000 ರೂಪಾಯಿ ಪಿಂಚಣಿ ಅಮೌಂಟ್ನ ನೀಡುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ.